ತುಮಕೂರಿನಲ್ಲಿ ನಿನ್ನೆ ಜಿಲ್ಲಾ ಪ್ರಗತಿ ಪರಿಶೀಲನಾ ಸಭೆ ಆಯೋಜಿಸಲಾಗಿತ್ತು. ಗೃಹ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಈ ವೇಳೆ ಸಹಕಾರ ಸಚಿವ ಕೆಎನ್ ರಾಜಣ್ಣ, ಸಂಸದ ಗೋವಿಂದ ಕಾರಜೋಳ, ಶಾಸಕರಾದ ಟಿಬಿ ಜಯಚಂದ್ರ, ಬಿ ಸುರೇಶ್ ಗೌಡ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಅಧಿಕಾರಿಗಳು ಜಿಲ್ಲೆಯ ವಿವಿಧ ಕಾಮಗಾರಿಗಳ ಕುರಿತು ಸಚಿವ ಪರಮೇಶ್ವರ್ ಅವರಿಗೆ ಮಾಹಿತಿ ನೀಡಿದರು.
ಔಟ್ಸೋರ್ಸ್ ಇಟ್ಕೊಂಡು ಕೂತ್ಕೊಂಡ್ರೆ ಅವನ ಅಕೌಂಟಬಿಲಿಟಿ ಏನಿರ್ತದೆ?
ಸಚಿವ ರಾಜಣ್ಣ ವಿಳಂಬಗತಿಯಲ್ಲಿ ಸಾಗುತ್ತಿರುವ ಕಾಮಗಾರಿಗಳಿಗೆ ವೇಗ ನೀಡಿ ಕಾಲಮಿತಿಯಲ್ಲಿ ಮುಗಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ಎಲ್ಲ ಔಟ್ಸೋರ್ಸ್ನವರೇ ಜಾಸ್ತಿ.
ಎಕ್ಸ್ರೇ ಟೆಕ್ನಿಷಿಯನ್ಸ್ ಇಲ್ಲ, ಎಕ್ಸ್ರೇ ಇದೆ.
ಆ, ಅಲ್ಲಲ್ಲ, ಅದಕ್ಕೆ ಅವ್ರು ಏ ಕೃಷ್ಣಪ್ಪ, ನಾನು ಹೇಳಕ್ಕೆ ಹೊರಟಿದ್ದೀನಿ ಗೊತ್ತಾ, ಅವ್ರಿಗೆ ಅಕೌಂಟಬಿಲಿಟಿ ಇಲ್ಲ, ಅವ್ರಿಗೇನು ಭಯನೂ ಇಲ್ಲ.
ಆಮೇಲೆ
ನೀವೇನು ಹೇಳಿದ್ರು ಎಲ್ಲದಕ್ಕೂ ಎಸ್ ಅಂತಾರೆ, ಮತ್ತು ಅವ್ರು ಮಾಡುವೇ ಮಾಡ್ಕೊಂಡು ಹೋಗ್ತಾರೆ. That is the actual fact.
ಆಮೇಲೆ ಡಯಾಲಿಸಿಸ್ಗೆ.
ನೀವು.
ಸರ್ಕಾರಿ ಬಸ್ಗಳ ಸಂಖ್ಯೆ ಬಹಳ,
ಸಂಸದ ಗೋವಿಂದ ಕಾರಜೋಳ ಖಾಸಗಿ ಶಾಲಾ ಮಕ್ಕಳು ಶಾಲೆಗೆ ತೆರಳಲು ಅಗತ್ಯ ವಾಹನಗಳ ಕೊರತೆ ಇದ್ದು ಸೂಕ್ತ ವ್ಯವಸ್ಥೆ ಕಲ್ಪಿಸಬೇಕೆಂದು ಸಲಹೆ ನೀಡಿದರು.
ಮಕ್ಕಳಿಗೆ ಓಡಾ ಸ್ಕೂಲ್ ಒಳಗೆ ಹೋಗ್ಲಿಕ್ಕೆ ಸಾಧ್ಯ ಎಲ್ಲ ಊರಿನಲ್ಲೂ ಹೈಸ್ಕೂಲ್ ಇಲ್ಲ, ಎಲ್ಲ ಊರಿನಲ್ಲೂ ಹೈಯರ್ ಪ್ರೈಮರಿ ಸ್ಕೂಲು ಇಲ್ಲ, ಪಿ ಯು ಕಾಲೇಜು ಇಲ್ಲ. ಅದಕ್ಕಾಗಿ ನೀವು ಒಂದು ವ್ಯವಸ್ಥೆ ಜಾರಿಗೆ ತರಬೇಕು ತಮ್ಮ ಇಲಾಖೆಯಿಂದ. ಪ್ರೈವೇಟ್ ಬಸ್ನಲ್ಲಿ ಹೋಗ್ತಕ್ಕಂಥ ಮಕ್ಕಳಿಗೂ ಕೂಡ ಅವಕಾಶ ಮಾಡಿಕೊಡ್ಬೇಕು. ಅಲ್ಲಿ ಹೊಸಕೋಟೆ ಹೋಬಳಿಯೊಳಗ ಬೂದಿ ಬೆಟ್ಟ ಮತ್ತು ಶಿಂಗ್ರಡ್ಡಹಳ್ಳಿ ಮಾರ್ಗವಾಗಿ ಒಂದು ಸರ್ಕಾರಿ ಬಸ್ಗಳು ಓಡಾಡ್ತಾ ಇದೆ. ಅಲ್ಲಿ ಮಕ್ಕಳಿಗೆ ಎಷ್ಟು ತೊಂದರೆ ಇದೆ ಸ್ಕೂಲ್ಗೆ ಹೋಗ್ಲಿಕ್ಕೆ, ಕಾಲೇಜ್.